ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಎಲ್ರು ಹೇಗಿದ್ದೀರಾ? ಸಕ್ಕತ್ತಾಗಿರುವಂತಹ pudina kabab ಇದು. ಒಂದು ಚೂರು ಕೂಡ ಎಣ್ಣೆ ಆಗ್ಲಿ ಪಾತ್ರೆಗಾಗ್ಲಿ ಅಂಟ್ಕೊಳ್ಳೋದಿಲ್ಲ, ತುಂಬಾನೇ ಗರ್ಗರಿಯಾಗಿ ಬರತ್ತೆ. ಹಾಗೆ ಟೇಸ್ಟ್ ಮಾತ್ರ ನೆಕ್ಸ್ಟ್ ಲೆವೆಲ್ ಸಕ್ಕತ್ತಾಗಿರತ್ತೆ ಈ pudina kabab. ನಾವು ಮನೆಯಲ್ಲಿ ಮಾಮೂಲಿ kabab ಮಾಡೋದ್ಕಿಂತ ಅತಿ ಹೆಚ್ಚಾಗಿ ನಾವು ಈ ಪುದೀನ kababನ ಮಾಡ್ತೀವಿ. ಇತ್ತೀಚೆಗೆ kabab ಸೆಂಟ್ರಲ್ ಕೂಡ ಸೆಂಟ್ರಲ್ಗಳು ಇರ್ತಾವಲ್ವಾ kabab ಅಂಗಡಿಗಳು, ಅಲ್ಲೂ ಕೂಡ ಈ pudina kabab ಸಿಕ್ಕಾಪಟ್ಟೆ ಫೇಮಸ್ ಆಗೋಗ್ಬಿಟ್ಟಿದೆ. ಸಕ್ಕತ್ತಾಗಿರತ್ತೆ ಇದು, ತುಂಬಾನೇ ಒಳ್ಳೆ ಒಂದು ರಸಕ್ ತಿನ್ನೋ ತರ ಫೀಲ್ ಆಗತ್ತೆ. ಅಷ್ಟು ಕ್ರಿಸ್ಪಿಯಾಗಿ ಹೊರಗಡೆಯಿಂದ ಒಳಗಡೆ ತುಂಬಾ ಸಾಫ್ಟ್ ಆಗಿರತ್ತೆ. ಇದನ್ನ ಹೆಂಗ್ ಮಾಡ್ಕೊಳ್ಳೋದು ಅಂತ ನೋಡೋಣ. ಅದಕ್ಕೂ ಮೊದಲು ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಒಂದು ಮಿಕ್ಸಿ ಜಾರ್ನ ತಗೊಂಡು ಅದಕ್ಕೆ ಒಂದ್ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದ್ ಐದರಿಂದ ಆರು ಹಸಿಮೆಣಸಿನ್ಕಾಯಿ ಮತ್ತೆ ಒಂದ್ ಸ್ವಲ್ಪ ಪುದೀನ ಸೊಪ್ಪನ್ನ ತಗೋಬೇಕಾಗತ್ತೆ. pudina kabab ಅಂತ ಇರೋದ್ರಿಂದ ಒಂದ್ ಸ್ವಲ್ಪ ಪುದೀನ ಜಾಸ್ತಿನೇ ಬೇಕಾಗತ್ತೆ. ಹಾಗೆ ಪುದೀನ ಫ್ಲೇವರ್ ಅಂತೂ kabab ಅಲ್ಲಿ ಸಕ್ಕತ್ತಾಗಿರತ್ತೆ ಇದಂತೂನು. ಇವಾಗ ಒಂದ್ ಸ್ವಲ್ಪ ನೀರ್ ಹಾಕೊಂಡು ಇದನ್ನ ರುಬ್ಕೊಂಡ್ಬಿಡ್ತೀನಿ. ನೋಡಿ, ಇವಾಗ ರುಬ್ಬಿದ್ದಾಗಿದೆ. ತುಂಬಾ ನಯಸ್ಸಾಗಿ ರುಬ್ಬೋದಕ್ ಹೋಗ್ಬೇಡಿ, ಸ್ವಲ್ಪ ತರಿ ತರಿಯಾಗಿ ರುಬ್ಕೊಳ್ಳಿ. ಇವಾಗ ನಾನು ಅರ್ಧ ಕೆಜಿ chicken ತಗೊಂಡಿದ್ದೀನಿ. ಇದಕ್ಕೆ ನಾವು ರುಬ್ಬಿಟ್ಕೊಂಡಿರುವಂತಹ ಗ್ರೀನ್ ಪೇಸ್ಟ್ ಏನಿದೆ ಅಲ್ವಾ, ಈ ಗ್ರೀನ್ ಪೇಸ್ಟ್ ನ ಕಂಪ್ಲೀಟ್ ಆಗಿ ನಾವು ಹಾಕೋಬೇಕಾಗತ್ತೆ. ತುಂಬಾ ನಯಸ್ಸಾಗಿ ರುಬ್ಬೋದಕ್ ಹೋಗ್ಬಾರ್ದು, ಫುಲ್ ತರಿ ತರಿಯಾಗಿರ್ಬೇಕು ಇದು. ಆ ರೀತಿ ರುಬ್ಕೊಂಡಿದ್ ನಂತರ ಇದಕ್ಕೆ ಒನ್ ಬೈ ಒನ್ ನಾವು ಮಸಾಲಾನ ಆಡ್ ಮಾಡ್ತಾ ಹೋಗೋಣ. ಇದ್ರಲ್ಲಿ ಒಂದು ಸಹ ನೀವು ಸ್ಕಿಪ್ ಮಾಡೋ ಹಾಗಿಲ್ಲ ಮಸಾಲಾನ. ಇದನ್ನೆಲ್ಲ ಹಾಕಿದ್ರೇನೆ ನಮ್ಗೆ ಒಂದು ಒಳ್ಳೆ pudina kabab ರೆಡಿ ಆಗೋದು. ಇದಕ್ಕೆ ಯಾವುದೇ ರೀತಿಯಾದಂತಹ ಮೈದಾ ಆಗ್ಲಿ ಕಾರ್ನ್ಫ್ಲೋರ್ ಆಗ್ಲಿ ಏನೂ ಬೇಡ. ಹಾಗೆ ಫುಡ್ ಕಲರ್ ಕೂಡ ಅವಶ್ಯಕತೆ ಇರೋದಿಲ್ಲ. ಇವಾಗ ನೋಡಿ, ನ್ಯಾಚುರಲ್ ಆಗಿ ನಾವು ಮನೆಯಲ್ಲಿ ಮಾಡ್ಕೊಳ್ತಾ ಇರೋದ್ರಿಂದ ಯಾವುದೇ ರೀತಿ ಫುಡ್ ಕಲರ್ ಹಾಕೋ ಅವಶ್ಯಕತೆ ಇರೋದಿಲ್ಲ. ಅರ್ಧ ಚಮಚ ಆಗೋಷ್ಟು ಉಪ್ಪನ್ನ ಹಾಕಿದ ನಂತರ ಒಂದು ಕಾಲ್ ಚಮಚ ಆಗೋಷ್ಟು ಗರಂ ಮಸಾಲಾನ ಸೇರ್ಸ್ಕೊಳ್ತಾ ಇದ್ದೀನಿ. ಗರಂ ಮಸಾಲ ಹಾಕೋದ್ರಿಂದ ಅದ್ರದ್ದು ಫ್ಲೇವರೇ ಚೇಂಜ್ ಆಗ್ಬಿಡತ್ತೆ, ಅಷ್ಟು ಚೆನ್ನಾಗಿರತ್ತೆ. ಹಾಗೇನೆ ಎರಡ್ ಚಮಚ ಆಗೋಷ್ಟು, ಅಂದ್ರೆ ಒಂದು ಕಾಲ್ ಚಮಚ ಆಗೋಷ್ಟು ನಾನಿಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿನ ಹಾಕೊಳ್ತಾ ಇದ್ದೀನಿ. ಮೊದ್ಲೇ ಹೇಳ್ದೆ ಇದಕ್ಕೆ ಯಾವ್ದೇ ರೀತಿ ಫುಡ್ ಕಲರ್ನ ಅವಶ್ಯಕತೆ ಇಲ್ಲ ಅಂತ. ಯಾಕೆ ಅಂತ ಅಂದ್ರೆ ಕಲರ್ಗೋಸ್ಕರ ನಾನಿಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿನ ಯೂಸ್ ಮಾಡಿದ್ದೀನಿ ಒಂದು ಕಾಲ್ ಚಮಚ ಆಗೋಷ್ಟು. ಹಾಗೇನೆ ಕಾಲ್ ಚಮಚ ಆಗೋಷ್ಟು ಅರ್ಶಿನದ ಪುಡಿ ಕೂಡ ಹಾಕೊಂಡಿದ್ದೀನಿ. ನಂತರ ಇದಕ್ಕೆ ನಾನು ಎರಡ್ ಚಮಚ ಆಗುವಷ್ಟು kabab ಪೌಡರ್ನ ಹಾಕೊಂಡಿದ್ದೀನಿ. ನೀವು ಯಾವ್ದಾದ್ರು ಬ್ರ್ಯಾಂಡ್ ತಗೊಳ್ಳಿ, ನಾನು ಇಲ್ಲಿ ಆಚಿ ಬ್ರ್ಯಾಂಡ್ದು ಎರಡ್ ಚಮಚ kabab ಪೌಡರ್ನ ತಗೊಂಡಿದ್ದೀನಿ. ಅದಾದ ನಂತರ ಇದಕ್ಕೆ ಅಕಸ್ಮಾತ್ ನಿಮ್ಗೆ ಏನಾದ್ರು kabab ಪೌಡರ್ ಬೇಡ, ನಮ್ಗೆ ಇಷ್ಟ ಇಲ್ಲ, ನಾವು ಹಾಕೋದಿಲ್ಲ ಅಂತ ಅಂದ್ರೆ ಖಂಡಿತವಾಗ್ಲೂ ನೀವು ಸ್ಕಿಪ್ ಮಾಡ್ಕೊಳ್ಬೋದು. ಅದಾದ ನಂತರ ಒಂದು ಚಮಚ ಆಗುವಷ್ಟು ಅಕ್ಕಿ ಪುಡಿನ ಹಾಕೊಳ್ತಾ ಇದ್ದೀನಿ. ಅಕ್ಕಿ ಪುಡಿ ಹಾಕೋದ್ರಿಂದ ಸಖತ್ ಕ್ರಿಸ್ಪಿಯಾಗಿ ಬರತ್ತೆ, ಒಳಗಡೆ ಸಖತ್ ಸಾಫ್ಟ್ ಆಗಿರತ್ತೆ. ಸೊ ಇದಕ್ಕೆ ನಾನು ಒಂದು ಚಮಚ ಆಗುವಷ್ಟು ಆಚಿ chicken ಮಸಾಲಾನ ಬಳಸ್ಕೊಂಡಿದ್ದೀನಿ. chicken ಮಸಾಲ ಹಾಗೇನೆ ಗರಂ ಮಸಾಲ ಹಾಕೋದ್ರಿಂದ kabab ಘಮ ಆಗಿರ್ಬೋದು, ಅದು ಹೇಳೋದಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿರತ್ತೆ.
ನೀವು ಬೇಕಾದ್ರೆ ಟ್ರೈ ಮಾಡಿ ನೋಡಿ. ನಮ್ಮನೆಯಲ್ಲಿ ಇತ್ತೀಚೆಗೆ ಮಾಮೂಲಿ kabab ನಾವು ಮಾಡದೇ ಬಿಟ್ಬಿಟ್ಟಿದೀವಿ. ಯಾವಾಗ್ಲೂ pudina kabab pudina kabab ಅಂತಾನೆ ಇರ್ತಾರೆ, ಅಷ್ಟು ಚೆನ್ನಾಗಿರತ್ತೆ ಇದು. ನಂತರ ಇದಕ್ಕೆ ಅರ್ಧ ಹೋಳು ನಿಂಬೆಹಣ್ಣು ರಸನ ಹಾಕೊಂಡು ಒಂದು ಮೊಟ್ಟೆ ಕಂಪ್ಲೀಟ್ ಆಗಿ ಹಾಕೋಬೇಕಾಗತ್ತೆ. ಮತ್ತೆ ಅರ್ಧ ಹೋಳು ನಿಂಬೆಹಣ್ಣನ್ನ ಕಂಪ್ಲೀಟ್ ಆಗಿ ಹಾಕೊಳ್ಳಿ. ನಿಂಬೆಹಣ್ಣು ಹಾಕೋದ್ರಿಂದ ಒಳಗಡೆ ಎಲ್ಲ ತುಂಬಾ ಜ್ಯೂಸಿ ಆಗಿ ಸಾಫ್ಟ್ ಆಗಿರತ್ತೆ, ಅದಕ್ಕೋಸ್ಕರನೇ. ಮತ್ತೆ ಎರಡ್ ಚಮಚ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅನ್ನು ಕೂಡ ಹಾಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಹಾಕಿದ ನಂತರ ನಾವ್ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದಕ್ಕೂ ಮೊದ್ಲು ಒಂದ್ ಕಾಲ್ ಚಮಚ ಕಸ್ತೂರಿ ಮೇಥಿನ ಹಾಕೊಂಡ್ಬಿಡೋಣ. ನೋಡಿ, ಒಂದ್ ಕಾಲ್ ಚಮಚ ಆಗುವಷ್ಟು ಕಸ್ತೂರಿ ಮೇಥಿನ ಹಾಕೊಂಡಿದ್ದೀನಿ. ಇದನ್ನೆಲ್ಲ ಹಾಕಿದ ನಂತರ ಚೆನ್ನಾಗಿ chicken ಒಳಗಡೆ ಎಲ್ಲ ಮಸಾಲ ನೀಟಾಗಿ ಹಿಡಿಬೇಕು. ಅಲ್ಲಿವರೆಗೂ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ಸುಮ್ನೆ ಮೇಲ್ಮೇಲೆ ಮಿಕ್ಸ್ ಮಾಡ್ಬಿಟ್ಟು ಬಿಡೋದಕ್ ಹೋಗ್ಬಿಡಿ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿದ ನಂತರ ಇದನ್ನ ನಾವು ಫ್ರಿಡ್ಜ್ ಅಲ್ಲಿ ಕಡಿಮೆ ಅಂದ್ರೂನು ಒಂದು ಅರ್ಧ ಗಂಟೆ ಇಡ್ಬೇಕಾಗತ್ತೆ. ಮೂವತ್ ನಿಮಿಷ ಬೇಕೇ ಬೇಕಾಗತ್ತೆ. ಯಾಕಂತಂದ್ರೆ ಅದು ನೀಟಾಗಿ ಉಪ್ಪು ಖಾರ ಹುಳಿ ಇದೆಲ್ಲಾನು ನೀಟಾಗಿ ಹಿಡಿಬೇಕು chicken ಅಲ್ಲಿ ಅಂತ ಅಂದ್ರೆ ಅರ್ಧ ಗಂಟೆ ನಾವು ಫ್ರಿಡ್ಜ್ ಅಲ್ಲಿ ಇಡ್ಬೇಕಾಗತ್ತೆ. ಇವಾಗ ನಾನ್ ನೀಟಾಗಿ chicken ಎಲ್ಲ ಕಲಸ್ಕೊಂಡಿದ್ದಾಗಿದೆ. ಕಲರ್ ನೋಡ್ತಾ ಇರ್ಬೋದು ನೀವು, ಎಷ್ಟು ಚೆನ್ನಾಗಿದೆ ಕಲರ್ ಅಂತ. ಸೊ ಇದನ್ನೆಲ್ಲ ಆಗಿದ ನಂತರ ನಾನು ಇವಾಗ ಇದನ್ನ ತೆಗೆದು ಫ್ರಿಡ್ಜ್ ಅಲ್ಲಿ ಇಡ್ತಾ ಇದ್ದೀನಿ. ಅರ್ಧ ಗಂಟೆ ಬಿಟ್ಟು ನಾನು ಇವಾಗ ಎಣ್ಣೆಗೂ ಹಾಕೊಳ್ತಾ ಇದ್ದೀನಿ. ಒಂದ್ ಸೈಡ್ ಅಲ್ಲಿ ಎಣ್ಣೆನ ಕಾಯೋದಕ್ಕಿಟ್ಟಿದೆ. ಎಣ್ಣೆ ಕೂಡ ನೀಟಾಗಿ ಕಾದ್ಕೊಂಡಿದೆ, ನೀವು ನೋಡ್ತಾ ಇರ್ಬೋದು ಚೆನ್ನಾಗಿ ಕಾದಿದೆ. ಮತ್ತೆ kabab ಹಾಕೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. kababನ ನೀವು ಆ ಎಣ್ಣೆ ಸ್ವಲ್ಪ ಕಾದ್ಮೇಲೆ ಅಥವಾ ಒಂದ್ ಚೂರ್ ಕಾದ್ರೆ ಸಾಕು ಅಂತ ದಯವಿಟ್ಟು ಆ ಟೈಮಲ್ಲಿ ಹಾಕೋದಕ್ ಹೋಗ್ಬೇಡಿ. ಎಣ್ಣೆ ಚೆನ್ನಾಗ್ ಕಾದಿರ್ಬೇಕು. ಆ ಟೈಮಲ್ಲಿ ನೀವು kabab ಹಾಕಿದ್ರೆ ಮಾತ್ರನೇ ಕಬಾಬು ಪಾತ್ರೆಗೆ ಅಂಟೋದಿಲ್ಲ, ಮತ್ತೆ ಅದಕ್ಕೆ ಹಾಕಿರುವಂತಹ ಮಸಾಲೆ ಎಲ್ಲೂ ಕೂಡ ಬಿಟ್ಟು ಹೋಗೋದಿಲ್ಲ. ಸೊ ಇದೊಂದು ಟಿಪ್ ನ ದಯವಿಟ್ಟು ಫಾಲೋ ಮಾಡಿ. ಯಾಕೆ ಅಂತಂದ್ರೆ ಕಬಾಬಲ್ಲಿ ಇರುವಂತಹ ಮಸಾಲೆ ಎಲ್ಲ ಕಬಾಬಲ್ಲೇ ಇರ್ಬೇಕು, ಪಾತ್ರೆಗೆ ಅಂಟ್ಕೋಬಾರ್ದು, ಮತ್ತೆ ಮಸಾಲೆ ಯಾವ್ದು ಬಿಟ್ಕೋಬಾರ್ದು ಅಂದ್ರೆ ಆ ಎಣ್ಣೆ ಚೆನ್ನಾಗಿ ಕಾದ್ಮೇಲೆ kababನ ಹಾಕಿ. ನಾನ್ ತಿರ್ಗಿಸ್ಬಿಟ್ಟು ತೋರಿಸ್ತಾ ಇದ್ದೀನಿ, ಒಂದು ಚೂರು ಕೂಡ ಕಬಾಬಿಗೆ ಹಾಕಿರೋ ಮಸಾಲೆ ಬಿಟ್ಕೊಂಡಿಲ್ಲ. ಹಂಗೇನೆ ಎಲ್ಲ ಕೂಡ ಉದ್ರುದ್ರಾಗಿ ಅಷ್ಟೊಂದ್ ಚೆನ್ನಾಗಾಗಿದೆ ಕಬಾಬು. ಮತ್ತೆ ಇನ್ನೊಂದ್ ಏನು ಅಂತ ಅಂದ್ರೆ, ನೀವು kababನ ಹಾಕಿದ ತಕ್ಷಣನೇ ಮಿಕ್ಸ್ ಮಾಡೋದಕ್ ಹೋಗ್ಬೇಡಿ. ನೀವು ಯಾವ್ದಾದ್ರು kabab ಮಾಡಿ, ಬಟ್ kabab ಹಾಕಿದ ತಕ್ಷಣನೇ ನೀವು ಮಿಕ್ಸ್ ಮಾಡಿದ್ರೆ ಮಸಾಲೆ ಎಲ್ಲ ಬಿಟ್ಕೊಂಡ್ಬಿಡತ್ತೆ. ಒಂದ್ ಎರಡ್ ನಿಮಿಷ ಅದ್ರ ಪಾಡಿಗೆ ಅದನ್ನ ಬೇಯೋದಕ್ ಬಿಟ್ಬಿಡಿ. ಒಂದ್ ಹೈ ಫ್ಲೇಮ್ ಅಲ್ಲೇ ಅದನ್ನ ಎರಡ್ ನಿಮಿಷ ಬೇಯೋದಕ್ ಬಿಟ್ಬಿಡಿ. ಒಂದ್ ಎರಡ್ ನಿಮಿಷ ಅದು ಚೆನ್ನಾಗಿ ಬೆಂದಿದ್ ನಂತರ ಅದನ್ನ ಮಿಕ್ಸ್ ಮಾಡ್ಬಿಟ್ಟು ನೀವು ಮೀಡಿಯಂ ಫ್ಲೇಮ್ ಅಲ್ಲಿ ಒಂದ್ ಕಾಲ್ ಗಂಟೆ ಇದನ್ನ ಬೇಯಿಸಿದ್ರೆ ಸಾಕು. ಒಂದ್ ಹದಿನೈದು ನಿಮಿಷಕ್ಕಿಂತ ಕಡಿಮೆ, ಒಂದ್ ಹತ್ ನಿಮಿಷ ಸಾಕಾಗತ್ತೆ ನನ್ ಪ್ರಕಾರ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಅದ್ರ ಮೇಲ್ಗಡೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಕೂಡ ಉದುರಿಸ್ಕೊಂಡಿದೀನಿ. ನಿಮ್ಗೆ ಏನಾದ್ರೂ ಕರ್ಬೇವಿನ ಸೊಪ್ಪಿನ ಜೊತೆಗೆ ಹಸಿರು ಮೆಣಸಿನ್ಕಾಯಿ ಬೇಕು ಅಂತ ಅಂದ್ರೆ ಒಂದ್ ಎರಡು ಸೀಳಿರುವಂತಹ ಹಸಿರು ಮೆಣಸಿನ್ಕಾಯಿನ kababಗೆ ನಾವು ಏನು ಕರ್ಬೇವಿನ ಸೊಪ್ಪು ಹಾಕಿದ್ವಲ್ವಾ ಆ ಟೈಮಲ್ಲೇ ಹಾಕೊಳ್ಬೋದು. ನೋಡಿ ಇವಾಗ ಚೆನ್ನಾಗಾಗಿದೆ ಕಬಾಬು, ಎಲ್ಲೂ ಕೂಡ ಬಿಟ್ಕೊಂಡಿಲ್ಲ. ಮಸಾಲೆ ಹೆಂಗ್ ಹಾಕಿದ್ದೆ ಹಂಗೆ ಇದೆ ಮಸಾಲೆ. ಮತ್ತೆ ಇದು ಪುದೀನ ಹಾಕಿರೋದ್ರಿಂದ ಇದ್ರಲ್ಲಿ ಆ ಫ್ಲೇವರ್ ಇದೆಯಲ್ಲ, ಅದು ನೆಕ್ಸ್ಟ್ ಲೆವೆಲ್ ಸಕ್ಕತ್ತಾಗಿರತ್ತೆ ಆ ಫ್ಲೇವರ್. ನಮ್ಮನೇಲಿ ಸಖತ್ ಇಷ್ಟ ಇದೆ ಎಲ್ರಿಗೂನು. ನೀವು ಕೂಡ ಟ್ರೈ ಮಾಡ್ಲಿ ಅನ್ಬಿಟ್ಟು ಈ ರೆಸಿಪಿನ ಶೇರ್ ಮಾಡಿದೀನಿ. I hope ನಿಮ್ಮೆಲ್ರಿಗೂ ಈ ರೆಸಿಪಿ ಇಷ್ಟ ಆಗತ್ತೆ ಅಂತ. ಖಂಡಿತವಾಗ್ಲೂ ಇಷ್ಟ ಆಗತ್ತೆ. ಮಕ್ಕಳಿಗ್ ಮಾಡ್ಕೊಡಿ, ಹಾಗೆ ನೀವು ಕೂಡ ಮಾಡ್ಕೊಳ್ಳಿ. ಯಾವಾಗ್ಲೂ ಒಂದೇ ರೀತಿ kabab ತಿಂತಾ ಇದ್ದೀರಾ ಅಂತ ಅಂದ್ರೆ ಈ ರೀತಿ pudina kababನ ಟ್ರೈ ಮಾಡಿ, ಸಖತ್ ಚೆನ್ನಾಗಿರತ್ತೆ. ಇದಕ್ಕೆ ಯಾವ್ದೇ ರೀತಿ ಮೈದಾ ಮೈದಾ ಆಗ್ಲಿ ಕಾರ್ನ್ಫ್ಲೋರ್ ಆಗ್ಲಿ ಹಾಕೋದಕ್ ಹೋಗ್ಬೇಡಿ. ನಾನ್ ಹೇಳಿರುವಂತ ಟಿಪ್ಸ್ ನ ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ kabab ಮಸಾಲೆ ಎಲ್ಲೂನು ಬಿಟ್ಕೊಳ್ಳೋದಿಲ್ಲ. ನೀವು ಹೇಗ್ ಮಾಡಿರ್ತೀರಾ ಹಾಗೆ ಬರತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಾದ್ರೂ ಹೊಸಬ್ರು ನಮ್ ಚಾನಲ್ ಚಾನೆಲ್ ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನ್ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ ಒಂದು ಒಳ್ಳೆ ರೆಸಿಪಿಯೊಂದಿಗೆ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ.